ಸ್ವಾಮಿ, ಅಂದರೆ ಇದ್ರದ್ದು ತೀರ್ಥ ಸ್ವಲ್ಪ ಮಹತ್ವ ಹೇಳ್ತೀರಾ ಏನಂತ?
18 ಗುಣದ ಔಷಧಿ ತೀರ್ಥ ಹೇಳ್ತಾರೆ.
ಓಕೆ.
ಯಾವ ಕಾಯಿಲೆ ಇದ್ರೂ ವಾಸಿ ಆಗ್ತದೆ.
ಓಕೆ.
ಮನೆ ತಕೊಂಡು ಹೋದರೆ.
Good morning guys, welcome back to my YouTube channel. So ಇವತ್ತು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಇದು ವೈದ್ಯನಾಥೇಶ್ವರ ದೇವಸ್ಥಾನ. ಇದು ಎಲ್ಲಿರೋದು ಅಂತ ಹೇಳಿದ್ರೆ ಕೊಕ್ಕಡ. ಕೊಕ್ಕಡ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಕೊಕ್ಕಡ. ಇದು ಧರ್ಮಸ್ಥಳದಿಂದ ಒಂದು 16 ಕಿಲೋಮೀಟರ್ಸ್ ಈಚೆನೆ ಸಿಗುತ್ತೆ. ಸೊ ಸುಬ್ರಹ್ಮಣ್ಯದಿಂದ ಒಂದು 35 ಕಿಲೋಮೀಟರ್ಸ್. ಸೊ ನನ್ನ ಮನೆಯಿಂದ ಎಕ್ಸಾಕ್ಟ್ಲಿ ಒಂದು 143 ಕಿಲೋಮೀಟರ್ಸ್ ಇದೆ. ಸೊ 3 ಅವರ್ಸ್ ತೋರಿಸ್ತಿದೆ ಟೈಮ್. ಇವಾಗ exactly 8 o'clock. So first fuel up ಮಾಡಬೇಕು ಗಾಡಿಗೆ. ಫ್ಯೂಲ್ ಅಪ್ ಮಾಡಿದ ಮೇಲೆ ಸಿಗೋಣ ಗೈಸ್. ಸೊ ಫ್ಯೂಲ್ ಅಪ್ ಮಾಡಿ ಆಯಿತು ಗಾಯ್ಸ್. ಇವಾಗ ಹೋಗ್ತಾ ಇರೋದೇ ಇನ್ನು ಸ್ಟಾಪು. ಅಲ್ಲಿ ಆನ್ the way temple ಸಿಗುತ್ತೆ. ಆಲ್ಮೋಸ್ಟು ಮಡಿಕೇರಿಯಿಂದ ಒಂದು 10 ಕಿಲೋಮೀಟರ್ಸ್ ಅನ್ಕೋತೀನಿ. ಸೊ ಇದು ಇಲ್ಲೇ ನಿಮಗೆ ಕಾಣಿಸ್ತಿರೋದು ಮ್ಯಾಂಗ್ಳೂರು ಮೈಸೂರು ಹೈವೇ. ಸೊ ಇಲ್ಲಿಂದ ಒಂದು 90 ಕಿಲೋಮೀಟರ್ಸ್ ಇರ್ಬೋದು ನಾವು ಹೋಗ್ತಿರೋ ಪ್ಲೇಸ್ಗೆ. ಒಂಥರ ರೋಡ್ ಫುಲ್ ಸೀನಿಕ್ ಆಗಿದೆ ಇಲ್ಲಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever.
So ಇವಾಗ ಫ್ಯೂಲ್ ಹೊಡೆದಾದ್ಮೇಲೆ ನೆಕ್ಸ್ಟ್ ಸ್ಟಾಪ್ ಇದೊಂದು ಮಸ್ಟ್ ವಿಸಿಟ್ ಸ್ಟಾಪ್ ಇಲ್ಲಿ. ಸೊ ಇಲ್ಲೊಂದು ಬ್ಲೆಸ್ಸಿಂಗ್ಸ್ ಪಡೆದು ಮುಂದೆ ಹೋಗೋಣ ನಾವು. ಇದು ಚಾಮುಂಡೇಶ್ವರಿ ದೇವಸ್ಥಾನ, ದೇವರಕೊಲ್ಲಿ, ಮದೆ ಗ್ರಾಮ, ಮಡಿಕೇರಿ ತಾಲೂಕು. ಟೆಂಪಲ್ ಕೊಡಗು ಜಿಲ್ಲೆಗೆ ಬಿಲಾಂಗ್ ಆಗುತ್ತೆ. ಸೊ ಇಲ್ಲೊಂದು ಬ್ಲೆಸ್ಸಿಂಗ್ಸ್ ತಗೊಂಡು ಮುಂದೆ ಹೋಗೋಣ. ಸೊ ಫೈನಲಿ ಇಲ್ಲಿಂದ ಒಂದು ದೇವ್ರ ದರ್ಶನ ಪಡೆದು ಈಗ ಮುಂದೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಎಕ್ಸಾಕ್ಟ್ಲಿ ಒಂದು 80 ಕಿಲೋಮೀಟರ್ಸ್ ಇರ್ಬೋದು. ಸೊ ನಾನು ಈ ಕಡೆ ರೂಟಲ್ಲಿ ಯಾವಾಗಲೇ ಬರ್ತೀನಿ, ಟೆಂಪಲಲ್ಲಿ ಸ್ಟಾಪ್ ಮಾಡಿ ಬ್ಲೆಸ್ಸಿಂಗ್ಸ್ ತಗೊಂಡೇ ಮುಂದೆ ಹೋಗ್ತೀನಿ. ಸೊ ಇಲ್ಲಿಗೆ ನಮ್ಮದು ಆ್ಯಕ್ಚುಲಿ ಕೊಡಗುದು ಬಾರ್ಡರ್ ಇದು. ನಮ್ಮ ಡೆಸ್ಟಿನೇಷನ್ಗೆ ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಹೇಳಿದ್ರೆ 80 ಕಿಲೋಮೀಟರ್ಸ್ ಇದೆ. 11:45 ತೋರಿಸ್ತಿದೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we
ಈ ರೋಡಿಗೆ ಬಂದು ಸೇರ್ತೀವಿ. ಸೊ ಇದ್ರ ಜಾಗದ ಹೆಸರು ಎಲಿಮಲೆ ಅಂತ. ಸೊ ಈ ಕಡೆ ಸ್ಟ್ರೈಟ್ ಹೋದರೆ ಸುಳ್ಯ ಹೋಗ್ತೀವಿ. ಸುಳ್ಯಕ್ಕೆ ಹೋಗೋದು ಬೇಡ, ಶಾರ್ಟ್ ಕಟ್ ರೂಟ್ ಅಂದರೆ ನಾವು ಇದೇ ಈ ರೂಟ್ನ ಪ್ರಿಫರ್ ಮಾಡ್ತೀವಿ. ಬಟ್ ರೋಡ್ ಸ್ವಲ್ಪ ದೂರ ಚೆನ್ನಾಗಿಲ್ಲ ಅಷ್ಟೇ, ಅದು ಬಿಟ್ಟರೆ ಚೆನ್ನಾಗಿದೆ. ಸೊ ಇದು ಇವಾಗ ಸುಬ್ರಹ್ಮಣ್ಯ ಧರ್ಮಸ್ಥಳ ರೋಡು. ಏನಿಲ್ಲ ಅಂದರೆ ಒಂದು ನಿಮ್ಗೊಂದು 35-40 ಕಿಲೋಮೀಟರ್ ಸೇವ್ ಆಗುತ್ತೆ ಈ ರೂಟ್ ತಗೊಂಡ್ರೆ. ಸೊ ಇದೇ ಕೊಕ್ಕಡ. ಸೊ ಇಲ್ಲಿ ನಿಮ್ಗೆ ಎದುರುಗಡೆ ಕಾಣಿಸ್ತಿದೆಯಲ್ಲ, ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನ ಕೊಕ್ಕಡ. ಆ್ಯಕ್ಚುಲಿ ಈ ಕಡೆ ಸ್ಟ್ರೈಟ್ ಹೋದರೆ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಸೊ ಈ ಕಡೆ ಇಲ್ಲಿಂದ ಒಂದು 650 ಮೀಟರ್ಸ್ ಟೆಂಪಲ್ ಇರೋದು ಅಷ್ಟೇ. ಬನ್ನಿ ಹೋಗೋಣ. ಸೊ ಇದೇ ಟೆಂಪಲ್ಲು. ಸೊ ಇವಾಗ ಗಾಡಿನ ನೆರಳಲ್ಲಿ ಹಾಕೋಣ. Okay, done. So ಇದೇ ಕಾಣಿಸ್ತಿರೋದು ವೈದ್ಯನಾಥೇಶ್ವರ ಟೆಂಪಲ್ ಅಂತ. ಸೈಡ್ ಬಾ. ಸೊ ಇದು ಟೆಂಪಲ್ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಿದೆಯಾ ಅಂತ ಗೊತ್ತಿಲ್ಲ.
ಸರ್ವವ್ಯಾಧಿ ನಿವಾರಣಂ ಸರ್ವ ದುರಿತೋಪಶಮನಂ ವಿಷ್ಣು ಪಾದೋದಕಂ ಶುಭಂ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ. ಆಗಲಿ ದೇವ ಸನ್ನಿಧಾನದಲ್ಲಿ ಭಕ್ತಿಯಲ್ಲಿ ಕೊಟ್ಟಂತಹ ಸೇವೆಯನ್ನು ವೈದ್ಯನಾಥ ಸ್ವೀಕಾರ ಮಾಡಿ ಸಹ ಕುಟುಂಬಕ್ಕೆ ಬರುವಂಥ ದುರಿತಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಆಯುರಾರೋಗ್ಯ ಭಾಗ್ಯವನ್ನು, ಸುಖ ಶಾಂತಿ ನೆಮ್ಮದಿಯನ್ನು, ಇಷ್ಟಾರ್ಥವನ್ನು ಪೂರ್ಣ ಇಷ್ಟಾರ್ಥ ಫಲ ಪ್ರಾಪ್ತಿರಸ್ತು. ಗಂಧ ಅದರಲ್ಲಿಟ್ಟು ಬ್ಯಾಗ್ ಬೇಕಿದ್ರೆ ಅಲ್ಲಿ ಪಕ್ಕದಲ್ಲಿ ತಗೊಳ್ಳಿ.
ಸ್ವಾಮಿ, ದೇವಸ್ಥಾನದ ಸ್ವಲ್ಪ ಮಹತ್ವ ಬಗ್ಗೆ ಹೇಳ್ತೀರಾ?
ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ, ಸಾವಿರಾರು ವರ್ಷ ಇತಿಹಾಸವಿದೆ.
ಓಕೆ.
ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಕಲ್ಯಾಣಿ ಪುಷ್ಕರಣಿ ಅಂತ ಹೇಳ್ತದೆ. ಆ ನೀರಿನಲ್ಲಿ 18 ವಿಧದ ಔಷಧಿ ಗುಣ ಇದೆ ಅಂತ ಹೇಳ್ತದೆ. ಯಾವುದೇ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀರನ್ನು ಬಳಸಿದಲ್ಲಿ ಗುಣ ಆಗ್ತದೆ ಅಂತ ಹೇಳ್ತದೆ. ಮತ್ತು ಶಿವ ಮತ್ತು ವಿಷ್ಣು ವಿಶೇಷವಾಗಿ ಇಲ್ಲಿ ಪೂಜೆ ಆಗ್ತದೆ. ಇಲ್ಲಿ ಕೋರಿ ಜಾತ್ರೆ ಆಗ್ತದೆ. ಧನುರ್ಮಾಸದಲ್ಲಿ ಸಂಕ್ರಾಂತಿಯ ಮರುದಿವಸ ದೊಡ್ಡ ಜಾತ್ರೆ. ಅದು ಅನಾರೋಗ್ಯದವರು ಯಾರಾದರೂ ತಲೆಯ ಮೇಲೆ ಸೊಪ್ಪನ್ನು ತಗೊಂಡೋಗಿ ಗದ್ದೆಗೆ ಹಾಕುವುದು, ಉತ್ತು ಬಿತ್ತುವ ಕಾರ್ಯಕ್ರಮ, ಅದು ಕೋರಿ ಜಾತ್ರೆ ಅಂತ ಹೇಳ್ತೇವೆ. ಅದು ವಿಶೇಷತೆ. ಇಲ್ಲಿ ಮಧ್ವಾಚಾರ್ಯರು ಬಂದು ಕೃಷ್ಣಾಮೃತ ಮಹಾರ್ಣವ ಗ್ರಂಥ ರಚನೆ ಮಾಡಿದ್ದು ಇಲ್ಲಿ ಅಂತ ಹೇಳ್ತೇವೆ. ಅವರು ಧನ್ವಂತರಿ ಕ್ಷೇತ್ರ. ಈ ನೀರಿನಲ್ಲಿ 18 ವಿಧದ ಔಷಧಿ ಗುಣ ಇದೆ. ಯಾವ ಆರೋಗ್ಯ ಸಮಸ್ಯೆ ಇದ್ದಲ್ಲೂ ಪ್ರಾರ್ಥನೆ ಮಾಡಿಕೊಂಡು ನೀರನ್ನು ಬಳಸಲಿ ಗುಣ ಆಗ್ತದೆ ಅಂತ ಹೇಳ್ತದೆ. ಅಷ್ಟು ಇತಿಹಾಸ ಇದೆ.
ಅದಾದಮೇಲೆ ಬಂದು ಹರಕೆ ತೀರಿಸೋದು ಆ ಥರ.
ಹೌದು, ಇಲ್ಲಿ ಹಗ್ಗ ಮತ್ತು ಬಿಂದಿಗೆ, ಅದು ವಿಶೇಷವಾದ ಹಾಗೆ. ಸರಿ.
ಸೊ ಇವಾಗ ಅಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಿರೋದು ಇದೇ ತೀರ್ಥ ಗುಂಡಿಗೆ. 18 ಬಗೆಯ ಔಷಧಿ ಹೊಂದಿರುವಂಥ ಒಂದು ತೀರ್ಥ ಅಂತೆ. ಸೊ ಹೋಗ್ತಾ ಇದ್ವಿ ಸ್ವಾಮಿ. ಅಂದರೆ ಇದ್ರದ್ದು ತೀರ್ಥ ಸ್ವಲ್ಪ ಮಹತ್ವ ಹೇಳ್ತೀರಾ ಏನಂತ?
18 ಗುಣದ ಔಷಧಿ ತೀರ್ಥ ಹೇಳ್ತಾರೆ.
ಓಕೆ.
ಯಾವ ಕಾಯಿಲೆ ಇದ್ದರೂ ವಾಸಿ ಆಗ್ತದೆ.
ಓಕೆ.
ಮನೆ ತಕ್ಕೊಂಡು ಹೋದರೆ ಸ್ನಾನ ಮಾಡೋ ನೀರಿಗೆ ಬೆರೆಸಿ 21 ದಿನ ಸ್ನಾನ ಮಾಡಬೇಕು.
ಹ್ಞೂ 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 21 ದಿನ, 3 ದಿನ ಸೇವನೆ ಮಾಡೋದು.
21 ದಿನ, 3 ದಿನ ಸೇವನೆ ಮಾಡೋದು.
ಓಕೆ.
ವೈದ್ಯನಾಥ ಅಂದರೆ ಸರ್ವರೋಗ ನಿವಾರಕ ಅಂತ ಹೇಳ್ತಾರೆ.
ಹೌದು ಹೌದು ಹೌದು,
ತುಂಬ ಜನ ಕೊಂಡೋಗೆಲ್ಲ ಪ್ರಯೋಜನ ಆಗಿದೆ.
ಪ್ರಯೋಜನ ಆಗಿದೆ. ಅಂದರೆ ಹರಕೆ ಯಾವ ಥರ ಹೊತ್ಕೋಬೇಕು ಅದೇ?
ಹರಕೆ ಅಂದರೆ ನೋಡಿ, ಈ ಥರದ ಬಿಂದಿಗೆ, ಇದು ಬಿಂದಿಗೆ ಮತ್ತು ಇಂಥ ತೆಂಗಿನ ನಾರೆ ಮಾಡಿದ ಹಗ್ಗ, ಈ ವಿಶೇಷ ಪ್ರಾರ್ಥನೆ ಅದು
ಹ್ಞೂ ಹಾಂ, ಹಗ್ಗ. ಓಕೆ, ಅದೇ
ಎಲ್ಲ ವಾಸಿಯಾಗಿ ತಂದು ಕೊಟ್ಟು ಹೋಗಿದ್ದಾರೆ ಬಾವಿಯಲ್ಲಿ.
ತಂದು ಕೊಟ್ಟು ಹೋಗಿದ್ದಾರೆ. ಓಕೆ ಸ್ವಾಮಿ. ಹ್ಞೂ, ಇದೇ ಬಾವಿ ಅಲ್ವಾ?
ಇದೇ ಬಾವಿ.
Okay okay.
ಮೀನುಗಳೆಲ್ಲ ಇದಾವ?
ಚಿಕ್ಕ ಚಿಕ್ಕ ಮೀನುಗಳು.
ಚಿಕ್ಕ ಚಿಕ್ಕ, ಅದೇ.
ಅದೆಲ್ಲ ಕಸ ಬಿದ್ದಿರಪ್ಪ ಗಾಡಿಗೆಲ್ಲ.
ಹಾಂ ಹಾಂ, ಹೌದು ಹೌದು ಹೌದು.
ಇದು ಯಾವಾಗಲೂ ಹಿಂಗೆ ಇರುತ್ತಾ ನೀರು?
ಹಾಂ, ಅದೇ ಮಳೆಗಾಲ ಜಾಸ್ತಿ ನೀರಾದರೆ ಅಲ್ಲೇ ಹೊರಗಡೆ ಹೋಗುತ್ತೆ.
ಹಾಂ, ಆಳ ಇರಬೇಕಲ್ಲ ಇದು ತುಂಬ.
ಹಾಂ, ಇದು ಒಂದು 8-9 ಅಡಿ ಇದೆ.
ಸೊ ಇವಾಗ ಫೈನಲಿ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಹೊರಟಿದ್ದೀವಿ. ಸೊ ಆನ್ the way ಹೋಗ್ತಾ ಅಲ್ಲೊಂದು ಕಡೆ ಫುಲ್ ಜಾರ್ ನೋಡಿದ್ವಿ. ಸೊ ಬರ್ತಾ ಕುಡ್ಕೊಂಡು ಹೋಗೋಣ ಅಂತ. ಸೊ ಇವಾಗ ಅಲ್ಲಿ ಹೋಗಿ ಕುಡ್ಕೊಂಡು ಮನೆ ಕಡೆ ನಮ್ಮದು ಪಯಣ. So thanks for watching. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸೈಡಲ್ಲೇ ಕಾಣಿಸ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ನಾನು ಅಪ್ಲೋಡ್ ಮಾಡೋ ನೆಕ್ಸ್ಟ್ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಥರ ಬರುತ್ತೆ. Okay, thank you, thank you guys. ಚೆನ್ನಾಗಿದೆಯಾ?